ಅಜ್ಜಿ, ನನ್ನ ಸಂಬಂಧ ನೀನು ಮನೆ ಬಿಟ್ಟು ಬರುವಂಗಾಯ್ತಲ್ಲ, ಇಲ್ಲಾಂದ್ರೆ ನೀನು ಹಳ್ಳಿ ಮನೇಲಾದ್ರೂ ಇರ್ತಿದ್ದೆ, ಇದು ಇಲ್ಲಿ ಬಾಡಿಗೆ ಮನೆಗೆ ಬಂದಿರೋಂಗಾಯ್ತಲ್ಲ.
ಇರಲಿ ಬಿಡ ನನ್ನ ಮೊಮ್ಮಗಳ, ನಿನ್ನ ಸಂಬಂಧ ನಮ್ಮ ಮನೆ ಬಿಟ್ಟು ಬಂದ್ರೇನ ನಿನ್ನ ಒಂದು ಮೆಟ್ಟಿಗೆ ಹಚ್ಚೋದು ನನ್ನ ಆಸೆ. ನಿಮ್ಮ ಅವ್ವನ್ಗ ನಿನ್ನ ಮೇಲೆ ಅಷ್ಟೊಂದು ಸಿಟ್ಟಿಲ್ಲ ಅಂತ ಅನಿಸ್ತೈತಿ. ಆಕಿ ನಿನ್ನ ಮ್ಯಾಲೆ ಹಂಗೆ ತೋರಿಸ್ಕೊಳಕತ್ತಾಳ, ಏನು ಮಾಡೋಕ್ಕಾಗಲ್ಲ. ನಿನ್ನ ತಪ್ಪಿಂದು ನೀನು ಏನಾಗೈತಿ ಅದ್ರ ಬಗ್ಗೆ ಏನು ಎಲ್ಲ ಸತ್ಯ ಅಸತ್ಯಗಳನ್ನೆಲ್ಲ ಕಂಡು ಹಿಡಿದು ಆಮೇಲೆ ನೀನು ಇದನ್ನು ಮಾಡು. ಎಲ್ಲಿ ಏನು ಮಾಡಬೇಕು ಅನ್ನೋದು ನಾ ಹೇಳ್ತೇನೆ ಮೊಮ್ಮಗಳ. ನೀನು ನಿನ್ನ ಗಂಡನ ಮನೆ ಸೇರೋದು ಒಳ್ಳೇದು ಅಂತೀನಿ.
ಇಲ್ಲ ಇಲ್ಲ ಅಜ್ಜಿ, ನನಗೆ ಅಲ್ಲಿ ಹೋಗೋಕೆ ಇಷ್ಟ ಇಲ್ಲ, ಮುಖ ತೋರ್ಸೋಕ್ಕೂ ಇಷ್ಟ ಇಲ್ಲ. ನಾನು ಮಾಡಿರೋ ಕುತಂತ್ರನ ಕಣ್ಣಾರೆ ನೋಡಿರೋ ನನ್ನ ಗಂಡ ಯಾವತ್ತೂ ನಾನು ಒಪ್ಕೊಳ್ಳಲ್ಲ. ನಾನು ಅಲ್ಲಿದ್ದು ಅವ್ರಿಗೆ ಬೇಜಾರು ಮಾಡೋದಕ್ಕಿಂತ ನಾನು ಹೊರದೇಶಕ್ಕೆ ಹೋಗಬೇಕು ಅನ್ಕೊಂಡ್ಬಿಟ್ಟಿದ್ದೀನಿ ಅಜ್ಜಿ. ನಾನು ಅಮೇರಿಕಾದಲ್ಲಿ ಹೋಗಿ ಸೆಟ್ಲ್ ಆಗಿಬಿಡ್ತೀನಿ. ಓದಿದ್ದೀನಿ, ಬರ್ದಿದ್ದೀನಿ, ಎಲ್ಲದರಲ್ಲೂ ನಾಲೆಜ್ ಇದೆ. ಅಲ್ಲಿ ಹೋಗಿ ಸೆಟ್ಲಾಗಿ ನನ್ನ ಲೈಫ್ನ ನಾನು ಸೆಟ್ಲ್ ಮಾಡ್ಕೋಬೇಕು ಅನ್ಕೊಂಡೇನೆ ಅಜ್ಜಿ. ನನಗೆ ಇಲ್ಲಿ ಬರೋ ಆಸಕ್ತಿನೂ ಇಲ್ಲ. ಪ್ಲೀಸ್ ಅಜ್ಜಿ, ಅರ್ಥ ಮಾಡ್ಕೋತಿ ಅನ್ಕೊಂಡಿದ್ದೀನಿ. ನಿನ್ನ ಮೊಮ್ಮಗಳನ್ನ ಕಳಿಸ್ಕೊಡ್ತೀಯಾ?
ನನ್ನ ಮೊಮ್ಮಗಳ ಇರಾಕೆ ಒಬ್ಬಕ್ಕೆ ಮೊಮ್ಮಗಳು ಮನೆಗೆ ವಾರಸ್ತಾರಂತ ಇರಾಕೆ ನೀನು ಒಬ್ಬಕ್ಕೆ. ನೀನು ಹತ್ತ ದೇಶಾಂತರ ಹೊರಟೋದ್ರ ಯಾರವ ನಮಗ ನಿಮ್ಮಪ್ಪ ಅವಾಗ ದಿಕ್ಕ ಯಾರು ನನ್ನ ಮಗಳ? ನೋಡು, ನಿನ್ನ ಬಾಳೆನ ಇಲ್ಲೇ ಮೆಟ್ಟಿಗೆ ಹಚ್ಕೊಂಡು ಇಲ್ಲೇ ಉಳಿ.
ಇಲ್ಲ ಅಜ್ಜಿ, ಇಲ್ಲ. ನಿಮ್ಮ ಕಣ್ಣೀರಿಗೆ ನಾ ಕರಗಿ ಇಲ್ಲೇ ಉಳಿದ್ಬಿಟ್ರೆ ನಂದು ರಾಜು ಅವ್ರದ್ದು ಜೀವನ ಹಾಳಾಗೋಗುತ್ತೆ. ಇಲ್ಲ, ನಾನು ವಿದೇಶಕ್ಕೆ ಹೋದ್ರೆ ಅವರು ಇನ್ನೊಂದು ಮದುವೆ ಆಗೇ ಆಗ್ತಾರೆ, ಹಾಗೆ ಆಗ್ತಾರೆ.
ಅಲ್ಲ, ನಿನ್ನ ಇದ್ರ ಬಗ್ಗೆ ನಿನಗೆ ಎಲ್ಲೂ ಹೋಗ್ದಂಗಲ್ಲ ಹೆಂಗ?
ನನ್ನ ಕೇಸಿನ ಬಗ್ಗೆ ಎಲ್ಲೂ ಹೋಗ್ದಂಗೆ ಅಜ್ಜಿ, ಅದನ್ನೆಲ್ಲ ನಾನು ಬಗೆಹರಿಸೇ ಹೋಗ್ತೀನಿ. ಬಗೆಹರಿಸ್ಬೇಕು, ಅದು ಹೇಗೆ ಬಗೆಹರಿಸ್ಬೇಕು, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೇನು ತಿಳಿತಾ ಇಲ್ಲ ಅಜ್ಜಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಿಜವಾಗ್ಲೂ ನಿಜವಾಗ್ಲೂ ಗಾಡ್ ಪ್ರಾಮಿಸ್ಗೂ ನಾನು ಬದಲಾಗಿದ್ದೀನಿ. ಕೆಲವರು ಕಾಮೆಂಟ್ ಮಾಡಿದ್ರಿ ನೀವು, ಸೀತಾ ಬದಲಾಗಲ್ಲ, ಅವಳನ್ನ ಜೈಲಿನಿಂದ ಬಿಡಿಸ್ಬೇಡಿ, ಅವಳಿಗೆ ಶಿಕ್ಷೆ ಕೊಡಿಸಿ ಅಂತ. ನಾನು ಶಿಕ್ಷೆ ಕೊಡಿಸೋಷ್ಟು ತಪ್ಪು ಮಾಡಿಲ್ಲ ರೀ. ನಮ್ಮ ಅಕ್ಕನ್ನ ನಿಜವಾಗ್ಲೂ ಕೊಲ್ಲತ್ತಿರ್ಲಿಲ್ಲ, ಅದೇನೋ ನನಗೆ ಮಾಡಿಬಿಟ್ಟಿದ್ರು. ನಿಮ್ಗೆ ಅದನ್ನ ಮುಂದೆ ತೋರಿಸ್ತೀನಿ ನಾನು, ನೋಡ್ತಾ ಹೋಗಿ. ಹಂಗೆ ಲೈಕು ಶೇರು ಕಮೆಂಟು ಮಾಡೋದು ಮರಿಬೇಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಂದ ನೀವು ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. Thank you. ಅಜ್ಜಿ, ಅವತ್ತು ನನಗೆ ಏನಾಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ ಅಜ್ಜಿ. ನಾನು ಯಾಕೆ ಹಂಗೆ ಮಾಡಿದೆ, ನನ್ನ ಅಕ್ಕನಿಗೆ ನಾನು ಯಾಕೆ ಆ ಥರ ಮಾಡಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅವತ್ತು ನಾನು ನೀನು ಮಾತಾಡಿದ್ದನ್ನ ಅವಳು ಕೇಳಿಸ್ಕೊಂಡ್ಲು. ನಿಜ, ನಂಗೆ ಸಿಟ್ಟು ಬಂದಿತ್ತು. ಬಂದಾದ್ಮೇಲೆ ಅವಳ ಮೇಲೆ ಸಿಟ್ಟು ಮಾಡಿಕೊಂಡು ನಾನು ಹೊರಗೆ ಹೋದೆ. ಹೊರಗೆ ಹೋದಾಗ ನನಗಲ್ಲೊಬ್ರು ಭೇಟಿ ಆದರು. ಅವರು ಭೇಟಿ ಆದ ತಕ್ಷಣ ನನಗದು ಏನಾಯಿತು ಯಾಕಾಯ್ತು ಗೊತ್ತಾಗ್ಲೇ ಇಲ್ಲ.
ಒಟ್ಟಿನಲ್ಲಿ ಮೊಮ್ಮಗಳ, ನೀನು ನಿನ್ನ ಗಂಡನ ಜೊತೆ ಚಲೋ ಇರ್ಬೇಕು ಅನ್ನೋದು ನನ್ನ ಆಸೆ.
ನೋಡೋಣ ಅಜ್ಜಿ, ನಾನು ದೇವ್ರ ಮೇಲೆ ಭಾರ ಹಾಕ್ತೀನಿ. ದೇವ್ರು ಏನೇನು ಹಸ್ತಾನೋ ನೋಡೋಣ. ನೀನು ಅಳಬೇಡ, ಕಣ್ಣೀರು ಹರಿಸ್ಕೊ.
ಅದು ಹೆಂಗಾಗುತ್ತೆ? ಅಳಬೇಡ ಅನ್ನಕ್ಕ. ಅದು ಹೆಂಗಾಗುತ್ತೆ?
ಏನು ಮಾಡೋದಜ್ಜಿ, ನನ್ನ ಹಣೆ ಬರದಲ್ಲಿ ಇದ್ದಂಗೆ ಆಗುತ್ತೆ.
ಯಾರದರಿ ಮನೇಲಿ? ಯಾರದರಿ?
ಅಜ್ಜಿ, ಯಾರು ಬಂದಾರೇನೋ, ನಾವಿಲ್ಲಿ ಹೊಸ್ದಾಗಿ ಬಾಡಿಗೆ ಬಂದದ್ದು ಗೊತ್ತಿಲ್ಲ ಅಂತ ಅನ್ಸುತ್ತೆ. ಮೊದಲು ಯಾರಾದರೂ ಇದ್ರಲ್ಲ, ಅದನ್ನ ಕೇಳಕ್ ಬಂದಾರ ಏನು ಅಥವಾ ಬೇರೆ ಯಾರಾದರೂ ಬಂದಾರ ನೋಡೋದಜ್ಜಿ.
ಹ್ಞೂ.
ಓ ಬೀಗರು, ನೀವೇನಿಲ್ಲಿ? ಬರ್ರಿ ಬರ್ರಿ ಬರ್ರಿ, ಒಳಗೆ ಬರ್ರಿ.
ಹಾನಮ್ಮ, ಬರ್ತೀನಿ.
ಬರ್ರಿ ಬೀಗ್ರ, ಒಳಗೆ ಬರ್ರಿ.
ಯಾರಜ್ಜಿ? ನಾವಿಲ್ಲಿ ಬಾಡಿಗೆ ಇರೋದು ಯಾರಿಗೆ ಗೊತ್ತಾಯ್ತು ಇಷ್ಟು ಲಘು?
ನಮಸ್ಕಾರ ಮರ.
ಮಾವರ.
ನಮಸ್ಕಾರ ರೀ.
ನೋಡಿ ಅಮ್ಮ, ನಿಮ್ಮ ಮೊಮ್ಮಗಳಿಗೆ ನಮ್ಮ ಜೊತೆ ಮಾತಾಡಿದಷ್ಟು ನಮ್ಮ ಮೇಲೆ ಕೋಪ ಬಂದಿದೆ ಅಂತ ಅನ್ಸುತ್ತೆ. ನನ್ನ ನೋಡಿನೇ ಆ ಕಡೆ ಹೊಳ ತಿರುಗ್ತಾ ಹೋದಳೆ. ಹಾಂ.
ಏ ಸೀತಿ, ನಿಮ್ಮ ಮಾವ ಬಂದಿದ್ದಾರೆ ಕಣೆ, ಅಲ್ಲಿ ಯಾಕೆ ಹೋಗಿ ನಿಂದಿರ್ತಾ ಇದೆಯಾ?
ಅಜ್ಜಿ, ಮಾವನ್ಗೆ ಯಾವ ರೀತಿ ಮುಖ ತೋರಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾನು ದೊಡ್ಡ ಅನ್ಯಾಯ ಮಾಡಿಬಿಟ್ಟೆ, ಅನ್ಯಾಯ ಮಾಡಿದೆ.
ಇಲ್ಲ ಕಣೆ, ನಿಮ್ಮ ಮಾವನಿಗೆ ನಿನ್ನ ಮೇಲೆ ಯಾವ ಕೋಪನೂ ಇಲ್ಲ. ನನಗೆ ಬೇಲ್ ಕೊಡೋಕೆ ಸಹಾಯ ಮಾಡಿದ್ದೆ ಅವರು.
ಏನ್ ಹೇಳತ್ತಿ ಅಜ್ಜಿ?
ಹೌದಮ್ಮ ಸೀತಾ, ನಿನಗೆ ನಿಮ್ಮ ಅಜ್ಜಿ, ನಾನು ಸ್ಟೇಷನ್ಗೆ ಬಂದಿದ್ದೆ, ಅಲ್ಲಿ ಏನಾಯಿತು ಅಂತ ನೀವೇ ಹೇಳಿಬಿಡಿ.
ಹಾಂ ರೀ ಬಿಗ್ರ, ನಾನೇ ಹೇಳ್ತೇನೆ. ನಾನು ಸ್ಟೇಷನ್ದಲ್ಲಿ ಲಾಯರ್ನ ಹುಡ್ಕಕ್ಕೆ ಅಲ್ದಾಡುವಾಗ ಇವರು ನಿನ್ನ ಜೊತೆ ಮಾತಾಡಬೇಕು ಅಂತ ಅಲ್ಲಿ ಇನ್ಸ್ಪೆಕ್ಟರ್ನ ಕೇಳ್ತಾಯಿದ್ರು. ಆವಾಗ ಇವ್ರು ಏನು ಮಾತಾಡ್ತಾ ಇದ್ದಾರೆ ಅಂತ ನಾನು ಇನ್ಸ್ಪೆಕ್ಟರ್ ಹತ್ರ ಅಲ್ಲೇ ಸೈಡಿಗೆ ನಿಂತು ಕದ್ದು ಕೇಳಿಸ್ಕೊತಾ ಇದ್ದೆ. ಆವಾಗ ಇವರು ಇನ್ಸ್ಪೆಕ್ಟರ್ನ ಕೇಳ್ತಾಯಿದ್ರು, ಲಾಯರ್ನ ಭೇಟಿ ಆಗಬೇಕು, ಆ ಹುಡುಗಿಗೆ ಜಾಮೀನು ಕೊಟ್ಟು ನಾವು ಮನೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ.
ಏನ್ ಹೇಳ್ತಾ ಇದ್ದೀರಾ ಅಜ್ಜಿ? ಮಾವ, ಏನಿದು?
ಹೌದಮ್ಮ ಸೀತಾ, ನಾನು ಲಾಯರ್ನ ಭೇಟಿ ಆಗೋಕ್ಕೆ ಬಂದಿದ್ದೆ ಅಲ್ಲಿ ನಿನಗೆ ಬೇಲ್ ಕೊಡ್ಸಕ್ಕಂತ. ಅಷ್ಟರಲ್ಲಿ ನಿಮ್ಮ ಅಜ್ಜಿ ಅಲ್ಲೇ ಬಂದರು. ನಿಮ್ಮ ಅಜ್ಜಿ ಪರವಾಗಿ ನಿಂಗೆ ಬೇಲ್ ಸಿಕ್ತು ಅನ್ನೋ ಕಾರಣ ಈ ರೀತಿ ತೋರ್ಸೋಣ ಅಂತ ನಾನು ಹಿಂಗೆ ಮಾಡಿದೆ. ಇಲ್ಲಿ ಬೇಲ್ ಕೊಡಿಸಿದ್ದು ನಿಮ್ಮ ಅಜ್ಜಿ ಅಲ್ಲ, ನಾನು.
ಮಾವ, ನಾನು ತಪ್ಪು ಮಾಡಿದ್ದೀನಿ ಅಂತ ಗೊತ್ತಿದ್ದು ನನಗೆ ನೀವು ಬೇಲ್ ಕೊಡ್ಸಿದ್ರ?
ಹೌದಮ್ಮ, ನಿನ್ನಿಂದ ನನಗೊಂದು ಕೆಲಸ ಆಗಬೇಕಾಗಿತ್ತು. ನೀನು ತಪ್ಪು ಮಾಡಿದ್ರೂ ಪರವಾಗಿಲ್ಲ, ನನಗೊಂದು ಕೆಲಸ ಆಗಬೇಕಾಗಿತ್ತು. ಅದಕ್ಕೆ ನಾನು ನಿನಗೆ ಬೇಲ್ ಕೊಡಿಸಿದ್ದು. ನಿನ್ನ ಮೇಲೆ ಪ್ರೀತಿ ಇರೋದು ಅಂತಲ್ಲ, ನಿನ್ನ ಮೇಲೆ ಅತಿಯಾದ ಕಾಳಜಿನೂ ಅಂತಲ್ಲ, ಏನು ನಿನ್ನ ನನ್ನ ಮಗನ ಒಂದು ಮಾಡಬೇಕು ಅಂತನೂ ಅಲ್ಲ. ನಿನ್ನ ಹತ್ರ ನಿನ್ನಿಂದ ಒಂದು ಕೆಲಸ ಆಗಬೇಕಾಗಿತ್ತು, ಅದಕ್ಕೆ ನಿಂಗೆ ಬೇಲ್ ಕೊಡಿಸಿದ್ದು.
ಏನ್ ಮಾವ ಅದು ಒಂದ್ ಕೆಲಸ?
ಅದೇನಂತಂದ್ರೆ, ನಾನು ನನ್ನ ಕೆಲಸ ಇದ್ದದಕ್ಕೆ ಬಿಡಿಸೇನಂತ ನಿನಗೆ ಕೋಪ ಬರ್ಬೋದು. ಆದ್ರೆ ಒಂದು ಕಾಲದಲ್ಲಿ ಅವನು ನಿನ್ನ ಗಂಡ ಆಗಿದ್ದ. ನೆನಪಿರಲಿ. ಅವನಿಗೀಗ ಹಿಂದಿನ ಏನು ನೆನಪಿಲ್ಲ. ಡಾಕ್ಟ್ರ್ ಏನು ಹೇಳ್ಯಾರಂದ್ರೆ, ಅವನ ಜೊತೆ ದುರಂತ ನಡೆದದ್ದು, ಕೆಟ್ಟ ಕೆಲಸಗಳು ಆಗಿದ್ದನ್ನ ಅವ್ನ ಕಣ್ಣು ಮುಂತಂದ್ರೆ ಅವ್ನ ನೆನಪಿಗೆ ಬಂದು ಬರ್ಬೋದು ಅಂತ ಹೇಳಿದ್ದಾರೆ. ಅದಕ್ಕೆ ಅವನ ಜೊತೆ ದುರಂತ ಅಂದ್ರೆ ನೀನೇ ದೊಡ್ಡ ದುರಂತ. ಅದಕ್ಕೆ ನಿನ್ನನ್ನು ಅವನ ಮುಂದೆ ಹೋಗಿ ನಿಲ್ಲಿಸಿದ್ರೆ ಏನಾದರೂ ನೆನಪು ಬರುತ್ತಾ ಅಂತ ನೋಡಕ್ಕೆ ನಿನ್ನನ್ನು ನಾನು ಬೇಲ್ ಕೊಟ್ಟು ಬಿಡಿಸಿರೋದು.
ಅಯ್ಯೋ ದೇವ್ರೆ, ಇಂಥ ಹೊಲಸು ಬುದ್ಧಿ ಇಟ್ಕೊಂಡು ಇವ್ರು ಬೇಲ್ ಕೊಟ್ಟು ಬಿಡ್ಸಿರ. ನಾನೇನೋ ಒಂದು ಮಾಡೋಕ್ಕೆ ಅಂತ ತಿಳ್ಕೊಂಡಿದ್ದೆ, ಆದರೆ ಇವರು ಆ ರೀತಿನ.
ಏನ್ ಹೇಳ್ತಾ ಇದ್ದೀರಾ ಮಾವ? ನಾನು ದುರಂತನ?
ದುರಂತ ಅನ್ನೋದೇ ಇನ್ನೇನಮ್ಮ? ಸ್ವಂತ ಅಕ್ಕನ್ನೇ ನೀನು ಕೊಲೆ ಮಾಡಕ್ಕೆ ಹೋದವಳು. ನಾಳೆ ನಾವು ಏನೋ ಅಂದ್ವಿ ಅಂತ ನಮ್ಮನ್ನು ಕೊಲೆ ಮಾಡ್ಬೋದಲ್ಲ. ಅದಕ್ಕೆ ಬೇಡಮ್ಮ, ಹೆಂಗೋ ನೀನು ದೊಡ್ಡ ನನ್ನ ಮಗನ ಪಾಲಿಗೆ ದೊಡ್ಡ ದುರಂತ, ಏನೋ ದೊಡ್ಡ ಶನಿ ಇದ್ದಂಗೆ. ಅದಕ್ಕೆ ನಿನ್ನಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು, ಅದಕ್ಕೆ ನಾನು ನಿನ್ನ ಬೇಲು ಕೊಟ್ಟು ಬಿಡಿಸಿದ್ದೀನಿ. ಮುಂದೆ ಏನು ಮಾಡ್ತೀಯೋ ಬಿಡ್ತೀಯೋ ನಿನಗೆ ಬಿಟ್ಟಿದ್ದು. ಹೇಗೋ ಈಗ ಒಂದು ತಿಂಗಳು ನನ್ನ ಮನೇಲೇ ಇರುವಂತೆ.
ಅಷ್ಟರಲ್ಲಿ ನೀನು ಡೈವರ್ಸ್ಗೂ ಅಪ್ಲೈ ಕೊಟ್ಟಿತ್ತಲ್ಲ, ಸಹಿ ಆಗೈತಲ್ಲ, ಅದು ಅಪ್ರೂವಲ್ ಆಗುತ್ತೆ. ಅದಾದಮೇಲೆ ಡೈವರ್ಸ್ಗೆ ಇಬ್ಬರಿಗೂ ಕೋರ್ಟು ಇದನ್ನು ಒಪ್ಪಿಗೆ ಕೊಡ್ತಂತಂದ್ರೆ ನೀನು ನಿನ್ನ ಪಾಡಿಗೆ ನೀ ಇರ್ಬೋದು, ಅವ್ನ ಪಾಡಿಗೆ ಅವನು ಇರ್ತಾನೆ. ನಾನೊಂದು ಒಳ್ಳೆ ಹುಡುಗಿ ನೋಡಿ ಅವ್ನ ಮದುವೆ ಮಾಡಬೇಕು. ಆದ್ರೆ ಅವ್ನಿಗೆ ಮೊದಲು ಹಿಂದಿನ ನೆನಪು ಬರಬೇಕು. ಅದಕ್ಕೆ ನೀನು ಅವನ ಜೊತೆ ಇರ್ತೀಯಾ?
ಅದು ಸರಿ ಮಾವ, ಆಯಿತು. ನನ್ನ ಗಂಡ ಅಲ್ವಾ, ನನ್ನಿಂದ ಅವ್ರಿಗೆ ಆ ರೀತಿ ಆಗಿದೆ ಅಂದರೆ ನಾನೊಂದು ಸರಿ ಮಾಡ್ತೀನಿ. ಆಯಿತು ಮಾವ, ಸರಿ.
ಸರಿ, ಹಾಗಾದರೆ ನಾಳೆ ಬೆಳಗ್ಗೆನೆ ನೀನು ನಿಮ್ಮ ಅಜ್ಜಿ ಕರ್ಕೊಂಡು ನಮ್ಮ ಮನೆಗೆ ಬಂದ್ಬಿಡು. ಇಲ್ಲಿ ಇದು ನನ್ನ ದೋಸ್ತನ ಮನೆ, ನಾನು ನಿಮ್ಮ ಅಜ್ಜಿಗೆ ಇಲ್ಲಿ ಬಂದಿರು ಅಂತ ಹೇಳಿದೆ. ಸರಿ ಆಯಿತು, ನಾನು ಮನೇಲಿ ಕಾಯ್ತಾ ಇರ್ತೀನಿ. ನಾಳೆ ನೀನು ನಿಮ್ಮ ಅಜ್ಜಿ ಕರ್ಕೊಂಡು ಮನೆಗೆ ಬಂದ್ಬಿಡು. ಹೇಗೆ ನೀನು ಬಿಡುಗಡೆ ಆಗಿ ಬಂದೆ ಅಂತ ನಿಮ್ಮ ಅತ್ತೆ ಏನಾದರೂ ಕೇಳಿದರೆ, ಹೇ ಸಾರಿ ಸಾರಿ, ನನ್ನ ಹೆಂಡತಿ ಏನಾದರೂ ಕೇಳಿದ್ರೆ, ಇಲ್ಲ ನಮ್ಮ ಅಜ್ಜಿ ಬೇಲ್ ಕೊಟ್ಟು ಕರ್ಕೊಂಬಂದ್ಲು, ಅಷ್ಟರಲ್ಲಿ ಮಾವ ಅಲ್ಲಿ ಬರ್ತಾಯಿದ್ರು, ನಾನು ಹಿಂಗೆ ಮಾವ ಹಿಂಗೆ ಹೇಳೋಣ, ನಾನು ಇವನು ಸರಿ ಮಾಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ಅಂತ ಹೇಳ್ಬೇಕು ಹೊರತು ನಾನು ಬೇಲ್ ಕೊಡಿಸಿದ್ದೀನಿ ಅಂತ ಹೇಳ್ಬಾರ್ದು.
ಸರಿ ಮಾವ, ಆಯಿತು, ನೀವು ಹೇಳ್ದಂಗೆ ಆಗಲಿ.
ಆಮೇಲೆ ಡೈವರ್ಸ್ ಕೊಟ್ಟ ಮೇಲೆ ಜೀವನಾಂಶ ಕೊಡು, ಅದು ಕೊಡು, ಇದು ಕೊಡು ಅಂದರೆ ನಾವು ಕೊಡಲ್ಲ. ಯಾಕಂದರೆ ತಪ್ಪು ಆಗಿರೋದೆಲ್ಲ ನಿನ್ನಿಂದಾನೆ. ನಾವು ಇದನ್ನು ಕೋರ್ಟ್ಗೆ ವರದಿ ಒಪ್ಪಿಸಿದ್ರೆ ನಿನಗಿನ್ನೂ ಕಠಿಣ ಶಿಕ್ಷೆ ಆಗುತ್ತೆ, ಅದಕ್ಕೆ ಬೇಡ. ಸರಿನಾ? ನೀನು ನಿನ್ನ ಗಂಡನ ಸರಿ ಆದಮೇಲೆ ನೀನು ತಾನಾಗೆ ಸುಮ್ಮನೆ ಡೈವರ್ಸಿಗೆ ಓಕೆ ಅಂತ ಹೇಳಿ ಹೋಗ್ಬಿಡ್ಬೇಕು.
ಸರಿ ಮಾವ, ಈ ಜೀವನೇ ಇರ್ತೈತಿ ಇಲ್ಲ ಗೊತ್ತಿಲ್ಲ, ಜೀವನಾಂಶ ತೊಗೊಂಡು ಏನು ಮಾಡಲಿ ಮಾವ? ಗಂಡ ಏನು ನನಗೆ ಮಕ್ಕಳದಾವ? ಜೀವನಾಂಶ ತೊಗೊಂಡು ಸಾಕಕ್ಕ, ಯಾರೂ ಇಲ್ಲ ಅಂದಮೇಲೆ ಏನು ಮಾಡಲಿ ಮಾವ ತೊಗೊಂಡು? ಬೇಡ ಮಾವ ನಂಗೆ. ನಾನು ಅವ್ರು ಸರಿ ಮಾಡ್ಬೇಕಲ್ಲ, ಬಂದು ಸರಿ ಮಾಡ್ತೀನಿ ಮಾವ, ನೀವು ಇದ್ರ ಚಿಂತೆ ಬಿಡಿ.
ಒಳ್ಳೇದು. ಇಲ್ಲೇನು ಅಡುಗೆ ಮಾಡ್ಕೊಳಕ್ಕೆ ಏನೂ ಇರೋದಿಲ್ಲ. ಹೋಟೆಲಿಂದ ಫುಡ್ ತೊಗೊಂಡು ಬರೋಕೆ ನಾನು ಹೇಳಿ ಹೋಗಿರ್ತೀನಿ, ದುಡ್ಡು ಕೊಟ್ಟಲ್ಲಿ ಅವ್ರು ತಂದು ಕೊಡ್ತಾರೆ. ಇವತ್ತು ರಾತ್ರಿ ಊಟ ಮಾಡಿ ನಾಳೆ ಬೆಳಗ್ಗೆ ಅಲ್ಲೇ ಬಂದುಬಿಡಿ, ಸರಿನಾ?
ಸರಿ ಮಾವ.
ಇನ್ನೂ ಒಂದು, ಅಲ್ಲಿ ಬಂದ ಮೇಲೆ ಅತ್ತೆಗೆ ಅತ್ತೆ ಅಂತ ಸಲಿಗೆ ತೊಗೊಳ್ಳೋದು, ಆಮೇಲೆ ನಮ್ಮ ಮನೆ ಕೆಲಸದವ್ರ ಜೊತೆ ನೀನು ಸೊಸೆ ಥರ ದರ್ಪ ತೋರಿಸೋದು, ಅಲ್ಲಿ ನಿನ್ನ ಗಂಡನ ಮೇಲೆ ಹೆಂಡತಿ ಅಂತ ಅಧಿಕಾರ ಚಲಾಯಿಸಿ ಮತ್ತೆ ಅವನ ಜೊತೆ ಏನಾದರೂ ನಮ್ಗೆ ಗೊತ್ತಿಲ್ದಂಗೆ ಸೇರಿ ಪ್ರೆಗ್ನೆಂಟ್ ಅದು ಆದರೆ ಅದಕ್ಕೆ ನಾವು ಸಂಬಂಧ ಅಲ್ಲ. ಹಾಗೆ ನನ್ನ ಮಾವ ಅಂತ ಕರೆಯೋದಾಗಲಿ, ನನ್ನ ದೊಡ್ಡ ಮಗನ ಮಾವರ ಅಂತ ಕರೆಯೋದಾಗಲಿ ಇದನ್ನೆಲ್ಲ ಮಾಡೋಕೂಡ್ದು, ಓಕೆನಾ? ನನಗೆ ಸೌಕಾರ ಅನ್ಬೇಕು, ಹಂಗೆ ನನ್ನ ಹೆಂಡತಿಗೆ ಅಮ್ಮೋರೇ ಅನ್ಬೇಕು, ಸರಿನಾ?
ಸರಿ ಮಾವರ. ರಾಜು ಅವ್ರಿಗೆ ಏನು ಅನ್ಬೇಕು?
ನೀನೇ ಹೇಳು ಏನು ಅನ್ಬೇಕು ಅಂತ.
ಸಾವ್ಕಾರ, ಅಮ್ಮೋರ, ಅಪ್ಪೋರ ಅಂತೀನಿ.
ವೆರಿ ಗುಡ್, ಲಘು ತಿಳ್ಕೊಂಡಿಲ್ಲ, ಸರಿ.
ಏನಾಯ್ತು ಇದು? ನನ್ನ ಕತೆ ಏನಾಯ್ತು? ಏನಾಯ್ತು ಇದು? ಬಡವರ ಮನೆ ಒಳಗ ಹೆಣ್ಣು ಹುಟ್ಟಬಾರದು, ಬಡವರದ ಮನೆ ಒಳಗ ಹೆಣ್ಣು ಹುಟ್ಟಬಾರದು.
ಅವನ್ನ ಬಂಗಾರ ನೀನು ನಗತೀರಿ ನೀವು ಅಪ್ಪನ ನೋಡಿ. ನಿಮ್ಮ ಜೊತೆ ಆಡೋಕ್ಕೆ ಟೈಮ್ ಸಿಕ್ಕತ್ತಲ್ಲ ನಂಗೆ, ಅಪ್ಪನ ನೋಡಿ ನಗತೀರಿ ನೀವು.
ಅಲ್ಲೇ ನಗ್ತಾನ ನಮ್ಮ ಹೀರೋ, ನನ್ನ ರಾಜ್ಕುಮಾರ ನೀನು. ಹಾಕೋವ, ನಿಂಗೂ ನಿದ್ದೆ ಬಂದಿಲ್ಲ? ಭಾಳ ಹೊತ್ತಾತು ಮಲ್ಕೊರವ ನೀವು. ಹ್ಞೂ, ಬಾಜು ಮಾಡ್ರ ಕಂದ ನೀವು, ಒಬ್ರು ಮಕ್ಕರು ನೀವು, ಗುಂಡ್ಯಾ ಗುಂಡಿ ಬಜ್ಜು ಮಾಡ್ರಪ್ಪ ನೀವು.
ರೀ, ಇನ್ನೂ ಮಕ್ಕಳು ಮಕ್ಕೊಂಡಿಲ್ವಾ ರೀ? ನಿಮ್ಮನ್ನೇ ಕೇಳ್ತಾ ಇರೋದು ರೀ. ರೀ, ಮಾತಾಡಲ್ವಾ? ಎಚ್ಚರಿದ್ರು? ಸರಿ ಬಿಡಿ, ಮಾತಾಡಿದ್ರೆ ಪರವಾಗಿಲ್ಲ. ನಾನು ಮಕ್ಕಳ ಜೊತೆ ಮಲ್ಕೋತೀನಿ, ನೀವು ಈ ಕಡೆ ಸರಿದು ಮಕ್ಕೊಂಡ್ಬಿಡಿ. ಚಿಂಟು, ಪುಟ್ಟಿ.
ಮಕ್ಕಳನ್ನ ಈ ಕಡೆ ಹಾಕು.
ಯಾಕ್ರಿ, ದಿನ ಮಕ್ಕಳು ಈ ಕಡೆನೇ ಮಕ್ಕೋತಿದ್ವಲ್ಲ?
ಈ ಕಡೆ ಹಾಕಂದೆ ಅಷ್ಟೇ.
ರೀ, ಯಾಕ್ರಿ ಇಷ್ಟೊಂದು ಕೋಪ ನನ್ನ ಮೇಲೆ? ಇಷ್ಟೊಂದು ಕೋಪನ ನಿಮಗೆ?
ಏನು ಮಾಡೋದು? ಹ್ಞೂ, ಮಾತು ಕೇಳಲಿಲ್ಲ ಅಂದಮೇಲೆ ಕೋಪ ಮಾಡ್ಕೊಳ್ಳೇಬೇಕಲ್ಲ. ನನ್ನ ಕೋಪನ ಯಾರು ಕೇಳ್ತಾರೆ? ಯಾರು ಕೇಳ್ತಾರೆ ನನ್ನ ಕೋಪನ?
ಯಾಕ್ರಿ ಹಿಂಗೆ ಮಾತಾಡ್ತಾ ಇದ್ದೀರಾ? ನನಗೆ ನಿಮ್ಮನ್ನು ಬಿಟ್ಟರೆ ಯಾರದಾರ ಹೇಳಿ? ನನಗೆ ನಿಮ್ಮನ್ನು, ಈ ಮುದ್ದಾದ ಎರಡು ಮಕ್ಕಳನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ರೀ. ನನಗೆ ರಕ್ತ ಸಂಬಂಧಿ ಅಂತಾನೂ ಯಾರೂ ಇಲ್ಲ. ಅಪ್ಪ ಅಮ್ಮ ಇದ್ದವರು ತೀರೋದ್ರು. ಈಗಿದ್ದವ್ರ ಮನೆಗೆ ನಾನು ಹೋಗ್ದಂಗೆ ಆಗೈತಿ. ನನಗಿರೋರು, ನನಗೆ ಆಸರೆ ಆಗಿರೋರು ನೀವೇ ರೀ. ನೀವು ಈ ರೀತಿ ಮುಖ ತಿರುಗಿಸ್ಕೊಂಡು ಅಡ್ಡಾಡಕತ್ರೆ ನಾನು ಯಾರ ಜೊತೆ ಮಾತಾಡ್ಲಿ ರೀ? ನನಗೆ ಯಾವ ಕಳ್ಳು ಬಳ್ಳಿ, ಅಕ್ಕ ತಂಗಿ, ಅಣ್ಣ ತಮ್ಮ, ತಂದೆ ತಾಯಿ ಯಾವ ಸಂಬಂಧನೂ ಇಲ್ಲ. ನಿಮಗಿದ್ದಾರೆ. ಇವತ್ತಲ್ಲ ನಾಳೆ ಮತ್ತೊಂದು ಆಗ್ಬೋದು. ನನಗೆ ಬೇಕು ಅಂದ್ರೂ ಸಿಗಲ್ಲ, ಹುಡ್ದಾಗಿಂದನೂ ಸಿಗಲ್ಲ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಪ್ರೀತಿನ ನಿಮ್ಮಲ್ಲೇ ಕಂಡಿದ್ದೀನಿ. ಯಾಕ್ರಿ ಈ ರೀತಿ ಮಾತಾಡ್ತಾ ಇದ್ದೀರಾ?
ಅಯ್ಯೋ ದೇವ್ರಿ, ಇವಳಿಗೆ ಹಿಂದಿಂದೆಲ್ಲ ನೆನಪು ಬರ್ಸ್ಬಿಟ್ಟು ನಾನು ಸಿಟ್ಟು ಮಾಡಿಕೊಂಡು. ಅಲ್ಲ ಪಾಪ, ಅವಳಿಗೆ ಅಪ್ಪ ಅಮ್ಮ ನೆನಪಂತೇನೋ.
ನನಗೆ ನೀವು ಮಾತಾಡ್ತಾ ಇದ್ರೆ ಸಮಾಧಾನ ಆಗಲ್ಲ ರೀ.
ಸರಿ ಸರಿ, ಆಯ್ತು. ಈಗ ಹತ್ತು ಪೂಸಿ ಹೊಡಿಬೇಡ, ಮಲ್ಕೋ.
ಪೂಸಿ ಅಲ್ಲ ರೀ, ಇದು ನಿಜವಾದ ಮಾತು. ನನ್ನ ಹೃದಯದಿಂದ ಬಂದ ಮಾತಿದು. ನಿಮ್ಮನ್ನ ಬಿಟ್ಟು ಬದುಕು ಶಕ್ತಿ ನನಗೆ ಒಂದು ಚೂರು ಇಲ್ಲ, ಒಂದು ಚೂರು ಇಲ್ಲ ರೀ. ನೀವೇ ನನ್ನ ಸ್ವರ್ಗ, ನನ್ನ ಮಕ್ಕಳೇ ನನಗೆ ಸ್ವರ್ಗ. ನನ್ನ ಎರಡು ಕಣ್ಣಿದ್ದಂಗೆ ನನ್ನ ಮಕ್ಕಳು, ನೀವು ನನ್ನ ಹೃದಯ. ಯಾರಿಗೆ ನೋವಾದರೂ, ಕಣ್ಣಿಗೆ ಹೃದಯಕ್ಕೆ ನೋವಾದರೂ ಆಗೋದು ನನಗೆ ರೀ. ನೀವು ಮಾತು ಬಿಟ್ಟರೆ ನಾನು ಎಲ್ಲಿ ಹೋಗ್ಲಿ ರೀ?
ಹಿಂಗೆ ಮಾತಾಡಿ ಸಮಾಧಾನ ಮಾಡಿಬಿಡ್ತೀಯಲ್ಲ ನನ್ನ. ಆಯ್ತಾಯ್ತು, ಮಲ್ಕೋ. ಸಾರಿ. ಹ್ಞೂ.
ಆದ್ರೂ ಇವತ್ತು ಯಾಕೋ ನನಗೆ ಅಪ್ಪ ಅಮ್ಮ ಎಲ್ಲ ನೆನಪಿಗೆ ಬಂದ್ಬಿಟ್ರು ರೀ. ಎಲ್ಲರೂ ನೆನಪಿಗೆ ಬಂದ್ಬಿಟ್ರು. ನೀವು ಈ ರೀತಿ ನಂಗೆ ಮಾತಾಡದೇ ಇದ್ರೆ ಹೊಟ್ಟೆಲಿ ಸಂಕಟ ಆಗ್ಬಿಡುತ್ತೆ, ಊಟ ಕೂಡ ಮಾಡೋಕ್ಕಾಗಲ್ಲ. ಆದರೆ ಹೇಗೋ ಊಟ ಆದಮೇಲೆ ಮಾತಾಡಿದ್ವಲ್ಲ, ಹಿಂಗಾಗಿ ಇವತ್ತು ಊಟ ಮಾಡಿದ್ದೆ. ನನಗೆ ಯಾಕೋ ಇನ್ನೇನು ಸೇರ್ತಾ ಇಲ್ಲ ರೀ.
I am sorry Lakshmi, ಸರಿನಾ? ಆಯ್ತು, ಮಲ್ಕೋ, ಮಕ್ಕಳನ್ನ ಮಲಗಿಸು. ಲಾಲಿ ಲಾಲಿ ಸುಕುಮಾರ, ನನ್ನ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರಿ, ನನ್ನ ಮುದ್ದು ಬಂಗಾರಿ, ಅಮ್ಮನ ಹಾಡನ್ನು ಕೇಳುತ್ತ ನೀವು ಮಲಗಿ ನನ್ನ ಮಕ್ಕಳೇ, ಲಾಲಿ ಲಾಲಿ ಸುಕುಮಾರ, ಲಾಲಿ ಲಾಲಿ ಸುಕುಮಾರಿ. <laughs>
ರೀ, ನೀವು ಇಷ್ಟು ಚೆನ್ನಾಗಿ ಆಡಾಡ್ತೀರಾ. <laughs> ಸರಿ ರೀ, good night.
Very good night Lakshmi.